ಅತ್ತೆ, ಹುಟ್ಟಿದ ದಿನ ಹೀಗೆ ಕಣ್ಣೀರು ಹಾಕುತ್ತಾರಾ ಯಾರಾದರೂ ಎಂದು ಅವರ ಕಣ್ಣೀರು ಒರೆಸಿದವಳಿಂದ ಅರೆ ನಿಮಿಷ ದೃಷ್ಟಿ ಹೊರಳಿಸಲಿಲ್ಲ ಆದಿತ್ಯ. ಇದು ಕಣ್ಣೀರಲ್ಲಮ್ಮ, ಆನಂದ ಬಾಷ್ಪ. ನನ್ನ ಮಗನ ಜೀವನ ಎಲ್ಲಿ ಹಾಳಾಗಿ ಹೋಗುವುದೋ ಅಂತ ತುಂಬ ಹೆದರಿಬಿಟ್ಟಿದ್ದೆ. ನಾನಿನ್ನು ಎಷ್ಟು ದಿನ ಇರುತ್ತೇನೋ ಗೊತ್ತಿಲ್ಲ ಎಂದರು. ಅತ್ತೆ, ನೀವು ಹಾಗೆಲ್ಲ ಮಾತನಾಡಬಾರದು. ನಮ್ಮನ್ನು ಬಿಟ್ಟು ನೀವು ಎಲ್ಲಿಗೂ ಹೋಗುವುದಿಲ್ಲ, ಸದಾ ನಮ್ಮ ಜೊತೆಗೆ ಇರುತ್ತೀರಿ. ಇವರ ಬರ್ತ್ಡೇ ದಿನ ನೀವು ಹೀಗೆಲ್ಲ ಮಾತನಾಡುವುದು ಎಷ್ಟು ಸರಿ ಎಂದಳು. ಸರಿ, ಇನ್ನು ಮುಂದೆ ಹೀಗೆಲ್ಲ ಮಾತನಾಡುವುದಿಲ್ಲ ಆಯ್ತಾ? ಹಾಗೆ ಆದಿಯ ಪ್ರತಿ ಹೆಜ್ಜೆಗೂ ಜೊತೆಯಾಗಿ ಇರ್ತೀಯ ಅಲ್ವಾ ನೀನು ಎಂದವರ ಸಮಕ್ಕೆ ಕುಳಿತು ಅವರ ಕೈ ಹಿಡಿದವಳು, ಆದಿತ್ಯವರ ಜೊತೆ ನಾನು ಯಾವಾಗಲೂ ಒಂದು ಒಳ್ಳೆ ಫ್ರೆಂಡ್ ಥರ ಅವರ ಕಷ್ಟಗಳಿಗೆ ಸುಖಗಳಿಗೆ ಜೊತೆಯಾಗಿ ಇರುತ್ತೇನೆ ಎಂದಳು ನೇಸರ. ಅವಳ ಜೊತೆ ಇರುತ್ತೇನೆ ಅಂದಿದ್ದು ಆ ತಾಯಿ ಮನಕ್ಕೆ ಎಷ್ಟು ನೆಮ್ಮದಿ ನೀಡಿತು. ಆದರೆ ಅವಳು ಫ್ರೆಂಡ್ ಅಂದಿದ್ದು ಕೇಳಿ ಸಣ್ಣಗೆ ನಕ್ಕ ಆಕಾಶ್. ಅವಳು ಅವರೆದುರು ಏನೇ ಮಾತನಾಡಿದರೂ ತನ್ನ ಸ್ಥಾನವನ್ನು ಬೇರೆಯವರಿಗೆ ಕೊಡುವ ಯೋಚನೆಯೂ ಮಾಡಲಾರಳು ಎಂದು ಚೆನ್ನಾಗಿ ಬಲ್ಲನವ. ಸರಿ ಬನ್ನಿ ಬೇಗ ಎಂದು ಅವನ ಕೈ ಹಿಡಿದು ಕರೆದು ಎದ್ದವಳ ಹಿಂದೆಯೇ ಎದುರು ಮಾತನಾಡದೆ ಹೊರಟವನನ್ನು ದೇವರ ಮನೆಯ ಮುಂದೆ ತಂದು ನಿಲ್ಲಿಸಿದಳು. ಈಗಂತೂ ಮುಖ ದಪ್ಪ ಮಾಡಿ ನಿಂತವ ಅವಳನ್ನು ಸುಡುವಂತೆ ನೋಡಿದನು. ಆ ನೋಟ ತನಗಲ್ಲವೆಂಬಂತೆ ನಿರ್ಲಕ್ಷಿಸಿದವಳು, ಆದಿತ್ಯ, ಇವತ್ತು ನಿನ್ನ ಹುಟ್ಟಿದ ಹಬ್ಬ, ದೇವರಿಗೆ ಪೂಜೆ ಮಾಡಿ ಅವನ ಆಶೀರ್ವಾದ ತಗೋ ಎಂದಳು. ನನ್ನ ದೇವರ ಆಶೀರ್ವಾದ ಪಡೆದಾಯಿತು ನಾನು ಎಂದವ ತನ್ನ ತಾಯಿಯನ್ನೊಮ್ಮೆ ನೋಡಿದ. ಅದೇನೋ ಸರಿನೇ, ಆದರೆ ಈ ದೇವರ ಆಶೀರ್ವಾದ ಕೂಡ ಮುಖ್ಯ ನಿನಗೆ. ಸುಮ್ಮನೆ ಕೈ ಮುಗಿದು ಪೂಜೆ ಮಾಡಿ ಎಂದಾಗ ದೇವರಿಗೆ ಭಕ್ತಿಯಿಂದ ಪೂಜೆ ಮಾಡಬೇಕು. ಈ ರೀತಿ ನೀನು ಬಲವಂತ ಮಾಡಿದರೆ ಭಕ್ತಿ ಹುಟ್ಟುವುದಿಲ್ಲ. ಹಾಗೆ ಬಲವಂತದಿಂದ ಪೂಜೆ ಮಾಡಿದರೆ ಅದು ಆ ನಿನ್ನ ದೇವರಿಗೂ ಸಲ್ಲುವುದಿಲ್ಲ ಎಂದವ ಅಲ್ಲಿ ನಿಲ್ಲದೆ ತನ್ನ ರೂಮ್ಗೆ ಹೊರಟು ಬಿಟ್ಟ. ದೇವರ ವಿಷಯ ಅಂತ ಬಂದರೆ ಅವನ ಕೋಪ ಹಾಗೆಯೇ. ಅವನು ಹಾಗೆ ಹೋಗಿದ್ದನ್ನು ಕಂಡು ಅವಳೆ ಮುಖ ಬಾಡಿತು. ನೇಸರ, ದೇವರನ್ನು ನಂಬುವುದು ಬಿಡುವುದು ಅವರವರಿಗೆ ಬಿಟ್ಟಿದ್ದು, ನೀನು ಫೋರ್ಸ್ ಮಾಡಬೇಡ ಎಂದನು ಆಕಾಶ್. ನೇಸರ, ಅವನು ಸ್ವಲ್ಪ ಹಾಗೇನಮ್ಮ, ಅವನ ಅಪ್ಪ ಹೋದ ಮೇಲೆ ನನಗೆ ಹೀಗೆ ಬೇರೆ ಆಯಿತಲ್ಲ, ಅದಕ್ಕೆ ಆ ದೇವರನ್ನೇ ದೂಷಿಸುತ್ತಾನೆ. ಅದಕ್ಕೆ ಅವನಿಗೆ ದೇವರು ಅಂದರೆ ಆಗುವುದಿಲ್ಲ. ನೀನು ಅವನ ಮಾತಿಗೆ ಬೇಸರ ಮಾಡಿಕೊಳ್ಳಬೇಡ ಎಂದಾಗ, ಸರಿ ಅತ್ತೆ, ನಾನು ಹೋಗಿ ಅವರನ್ನು ತಿಂಡಿಗೆ ಕರೆದುಕೊಂಡು ಬರುತ್ತೇನೆ ಎಂದು ಮೇಲೋಡಿದಳು. ಮುಖದ ಮೇಲೆ ಕೋಪ ಹೊತ್ತು ಸೋಫಾದ ಮೇಲೆ ಕುಳಿತವನು ಕಂಡು ಅವನ ಬಳಿ ಬಂದವಳು, ಇನ್ನೊಮ್ಮೆ ದೇವರ ವಿಷಯಕ್ಕೆ ನಿನ್ನನ್ನು ಬಲವಂತ ಮಾಡುವುದಿಲ್ಲ ನಾನು. ಈ ದಿನ ಕೂಡ ಹೀಗೆ ಮುಖ ಊದಿಸಿಕೊಂಡು ಕೂರಬೇಡ, ಪ್ಲೀಸ್ ಕೆಳಗೆ ಬಾ ಎಂದಾಗ ಮುಖ ಸಡಿಲ ಮಾಡಿದವ, ನಿನ್ನ ಭಕ್ತಿ ನಿನಗೆ ಬಿಟ್ಟಿದ್ದು, ಅದೇನೋ ಭಾವ ಭಕ್ತಿ ಅಂತಾರಲ್ಲ ಹಾಗೆ ಎಂದವನ ಮಾತಿಗೆ ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ಅಂತ ಎಂದು ಹೇಳಿದವಳ ಮಾತಿಗೆ ಹ್ಞೂ ಅದೇ, ನಿನಗೆ ಭಕ್ತಿ ಇದ್ದರೆ ನಿನಗೆ ಬಿಟ್ಟಿದ್ದು, ಈ ಮನೆಯಲ್ಲಿ ನೀನಿರುವವರೆಗೂ ಪೂಜೆ ಮಾಡಿಕೊ, ಅದು ನಿನ್ನಿಷ್ಟ, ಬಟ್ ನನ್ನನ್ನು ಫೋರ್ಸ್ ಮಾಡಬೇಡ ಎಂದನು. ಆಯಿತು ಮಾರಾಯ, ನನಗೆ ಅರ್ಥ ಆಯಿತು.
ಇನ್ನೊಂದು ಸಲ ನಾನೇನು ಹೇಳಲಾಯ್ತಾ? ಈಗ ಸ್ವಲ್ಪ ನಗು ಪ್ಲೀಸ್. ಮಗುವಿನಂತೆ ಮುಖ ಮಾಡಿದವಳನ್ನು ಕಂಡು ನಗು ಬೀರಿದನು ಆದಿತ್ಯ. ಅದೇ ಒಂಚೂರು ಜೋರಾಗಿ ನಕ್ಕರೆ ನಿನ್ನ ಬಾಯಲ್ಲಿರುವ ಮುತ್ತುಗಳೇನು ಉದುರಿ ಹೋಗುತ್ತಾ ಎಂದಾಗ ಆಹಾ ಎಂದು ವಕ್ರವಾಗಿ ನಕ್ಕಾಗ, ಇದರ ಬದಲು ನಿನ್ನ ಮುಖ ಗಡಿಗೆ ಗಾತ್ರ ಇದ್ದಾಗ ಎಷ್ಟು ಚಂದ ನೋಡು ಎಂದು ನಕ್ಕು ಅಲ್ಲಿಂದ ಓಡಿದಳು ನೇಸರ. ಏಯ್, ನನ್ನನ್ನೇ ಆಡಿಕೊಳ್ಳುತ್ತೀಯ ಎಂದು ಅವಳನ್ನು ಅಟ್ಟಾಡಿಸಿಕೊಂಡು ಹೋದನು ಆದಿತ್ಯ. ಇದೇನ್ರೋ ನಿಮ್ಮದು ಚಿಕ್ಕ ಮಕ್ಕಳಂತೆ ಆಡುತ್ತಿದ್ದೀರಲ್ಲ ಎಂದು ಕೂಗಿದ ಸುಲೋಚನ ಅವರಿಗೂ ಅವರು ನಗು ನಗುತ್ತಾ ಓಡಾಡುವುದನ್ನು ಕಂಡು ಖುಷಿಯೇ. ಮಗ ಹೀಗೆ ನಗು ನಗುತ್ತಾ ಇರಲಿ ಎಂದು ಅದೆಷ್ಟು ದೇವರಿಗೆ ಕೈ ಮುಗಿದಿದ್ದರು ಕಾಣೆ. ನನ್ನಿಂದ ಆಗಲ್ಲ ಬಿಡು ಆದಿತ್ಯ, ಸಾಕು ಎಂದವಳು ಸುಸ್ತಾಗಿ ಸೋಫಾದ ಮೇಲೆ ಕುಳಿತಳು. ಸರಿ ಬನ್ನಿ ತಿಂಡಿ ತಿನ್ನೋಣ ಎಂದ ಸುಲೋಚನ ಅವರ ಮಾತಿನಂತೆ ಎಲ್ಲರೂ ಒಟ್ಟಿಗೆ ಕುಳಿತು ತಿಂಡಿ ಮುಗಿಸಿದರು. ಎಲ್ಲವೂ ಆದಿತ್ಯನ ಇಷ್ಟದ ತಿಂಡಿಗಳೇ. ಹಾಗೆ ಆಕಾಶ್ ತನ್ನ ಕೈಯಾರೆ ಕುಂಬಳಕಾಯಿ ಹಲ್ವಾ ಕೂಡ ಮಾಡಿದ್ದ. ನೇಸರ, ಈ ಹಲ್ವಾ ನೀನು ಮೊದಲ ದಿನ ಬಂದಾಗ ಮಾಡಿದಂತೆ ಇದೆ ಇವತ್ತು ಕೂಡ. ನಿನ್ನ ಕೈ ರುಚಿ ಅಂದರೆ ಅಮೃತ ಎಂದು ಹೊಗಳಿದ ಸುಲೋಚನ ಅವರ ಮಾತಿಗೆ ನೇಸರಾಗಿ ತಿನ್ನುತ್ತಿದ್ದ ತುತ್ತು ನೆತ್ತಿ ಹತ್ತಿತ್ತು. ಆಕಾಶ್ ಮತ್ತು ಆದಿತ್ಯ ಮುಖ ನೋಡಿಕೊಂಡು ನಕ್ಕರು. ಈ ಆದಿತ್ಯನನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಬೇಕು ಅಂತ ಅಂದುಕೊಂಡಿದ್ದೆ. ಇದನ್ನೇನಾದರೂ ಅವನ ಮುಂದೆ ಹೇಳಿದರೆ ಅಷ್ಟೇ. ಇರಲಿ, ನಾವು ಅಂದುಕೊಂಡಂತೆ ಹೊರಗಡೆ ಎಲ್ಲಾದರೂ ಹೋಗಿ ಊಟ ಮುಗಿಸಿಕೊಂಡು ಬರೋಣ ಎಂದವಳನ್ನು ತನ್ನ ಮಡಿಲ ಮೇಲೆ ಕೂರಿಸಿಕೊಂಡ ಆಕಾಶ್, ಏನು ಇಲ್ಲಿಗೆ ಬಂದಾಗಿನಿಂದ ನನ್ನ ಕೈಗೆ ಸಿಗುತ್ತಿಲ್ಲ ನೀನು? ಯಾವಾಗಲೂ ಆದಿತ್ಯ ಅಂತ ಅವನ ಜೊತೆಗೆ ಹೆಚ್ಚು ಹೊತ್ತು ಇರುತ್ತೀಯ. ಅಟ್ಲೀಸ್ಟ್ ನನ್ನ ಜೊತೆ ಇರುವಾಗಲಾದರೂ ನನ್ನ ಕಡೆ ಗಮನ ಕೊಡಬಾರದೇನು ಎಂದನು ಆಕಾಶ್. ತಕ್ಷಣ ಅವನ ಮಡಿಲ ಮೇಲೆ ಕುಳಿತಂತೆಯೇ ಅವನತ್ತ ತಿರುಗಿ ಅವನ ಕೊರಳ ಸುತ್ತ ತನ್ನ ಕೈಗಳನ್ನು ಹಾರವನ್ನಾಗಿ ಹಾಕಿ, ನಾನು ನಿನ್ನನ್ನು ಇಗ್ನೋರ್ ಮಾಡುತ್ತಿದ್ದೇನೆ ಅಂತ ನಿನಗೆ ಫೀಲ್ ಆಗುತ್ತಿದೆಯಾ ಆಕಾಶ್ ಎಂದು ಕೇಳಿದವಳ ಮುಖದಲ್ಲೊಂದು ಸಣ್ಣ ಪಶ್ಚಾತ್ತಾಪದ ಎಳೆ. ಹೌದು, ಅಂದರೆ ಈಗ ಏನಾದರೂ ಸ್ವೀಟಾಗಿ ಕೊಡುತ್ತೀಯಾ ಹೇಗೆ? ತುಂಟತನದಿ ಕಣ್ಣು ಹೊಡೆದು ಹೇಳಿದವನ ರೀತಿಗೆ ಅವನು ನಾಟಕ ಆಡುತ್ತಿದ್ದಾನೆ ಎಂದರಿತಳು. ಹ್ಞೂ ಕೊಡುತ್ತೀನಿ ಎಂದು ಅವನ ಕೆನ್ನೆಯನ್ನು ಕಚ್ಚಿಬಿಟ್ಟಳು ಹುಡುಗಿ. ಹಾ ಎಂದು ಕೆನ್ನೆಯುಜ್ಜಿಕೊಂಡವ, ಅಯ್ಯೋ ರಾಕ್ಷಸಿ, ಬೇಕಿದ್ದರೆ ಮಧ್ಯಾಹ್ನ ಊಟಕ್ಕೆ ಏನಾದರೂ ನಾನ್ ವೆಜ್ ತಿನ್ನುವಂತೆ, ಅದಕ್ಕೆ ನನ್ನ ಕೆನ್ನೆಯನ್ನೇ ಕಚ್ಚಿಬಿಡೋದಾ ಎಂದು ಅವಳ ಕಿವಿ ಹಿಂಡಿದನು. ಆಕಾಶ್, ನಿಜ ಹೇಳು, ನಿನಗೇನು ಬೇಜಾರಿಲ್ಲ ಅಲ್ವಾ ಎಂದವಳ ಕೆನ್ನೆ ಹಿಂಡಿದವ, ನೀನೇನು ಅಂತ ನನಗೆ ಗೊತ್ತು ಕಣೆ. ಹಾಗೆ ಈಗ ಆದಿತ್ಯ ಕೂಡ ನನಗೆ ಒಳ್ಳೆಯ ಫ್ರೆಂಡ್, ನನಗೆ ಯಾವುದೇ ರೀತಿಯ ಬೇಜಾರಿಲ್ಲ ಆಯ್ತಾ. ಹಾಗೆ ಅವನು ಯಾವಾಗಲೂ ತನ್ನ ತಾಯಿಯ ಬಗ್ಗೆ ಯೋಚನೆ ಮಾಡುತ್ತಾ ಕೂರಬಾರದು ಅಂತ ನೀನು ಹೀಗೆ ಮಾಡುತ್ತಾ ಇರುವುದು ಅಂತ ಅರ್ಥ ಮಾಡಿಕೊಳ್ಳದಷ್ಟು ದಡ್ಡ ನಾನಲ್ಲ ಅಂದಾಗ ಸೋ ಸ್ವೀಟ್ ಎಂದು ಅವನ ಕೆನ್ನೆ ಹಿಂಡಿದಳು. ಸಂಜೆ ಮೂವರು ಒಟ್ಟಿಗೆ ರೆಸ್ಟೋರೆಂಟ್ ಒಂದಕ್ಕೆ ಹೋದರು. ಮೊದಲೇ ಬುಕ್ ಮಾಡಿದ ಟೇಬಲ್ ಮೇಲೊಂದು ಚಂದದ ಕೇಕ್. ಆದಿತ್ಯನ ಜೊತೆ ಕೇಕ್ ಕತ್ತರಿಸಿ ಮೊದಲೇ ಆರ್ಡರ್ ಮಾಡಿದ್ದ ಅವನೆಲ್ಲ ಇಷ್ಟದ ತಿಂಡಿಗಳನ್ನು ತಿಂದು ಮನಸ್ಸಾರೆ ಅವರಿಗೆ thanks ಹೇಳಿದ ಆದಿ. ಅವನ ಜೀವನಕ್ಕೆ ಇಬ್ಬರು ತುಂಬಲಾರದ ಸ್ಥಾನವನ್ನು ಅಲಂಕರಿಸಿದ್ದರು. ನಗುತ್ತಾ ಮಾತನಾಡುತ್ತಾ ಕುಳಿತಿದ್ದ ನೇಸರಾಳ ನಗುವಿನಲ್ಲೇ ಕಳೆದು ಹೋದನು ಆದಿತ್ಯ. ಬೆಳಗ್ಗೆ ಇನ್ನೂ ಯಾರಿಗೂ ಎಚ್ಚರವಾಗಿರಲಿಲ್ಲ. ಅಷ್ಟರಲ್ಲೇ ಆದಿತ್ಯನ ರೂಮನ್ನು ಜೋರಾಗಿ ಬಡಿದ ಸದ್ದು. ನಿದ್ರೆಯ ಮಂಪರಿನಲ್ಲಿ ಎದ್ದವ ಎದ್ದು ಕುಳಿತು ಸಮಯ ನೋಡಿದ. ಆಗಿನ್ನು ಬೆಳಗಿನ ಜಾವ ಐದು ಗಂಟೆಯಷ್ಟೇ. ರಾತ್ರಿ ತಡವಾಗಿ ನಿದ್ರೆ ಮಾಡಿದವನು ಹಣೆಯೊತ್ತಿ ಕುಳಿತು ಯಾರದು? ಕೋಪ ಮಿಶ್ರಿತ ಧ್ವನಿಯಲ್ಲಿ ಕೂಗಿದನು. ಆ ಧ್ವನಿಗೆ ಎಂಥವರಾದರೂ ಬೆಚ್ಚಲೇಬೇಕು. ಹೆದರಿದರೂ ಧೈರ್ಯ ವಹಿಸಿಕೊಂಡು, ಸರ್, ನಾನು ನರ್ಸ್, ಅಲ್ಲಿ ಮೇಡಮ್ ಎಂದಳಷ್ಟೇ. ಮರು ನಿಮಿಷವೇ ಬಾಗಿಲು ತೆರೆದವ ಅಮ್ಮನಿಗೆ ಏನಾಯಿತು ಆತಂಕದಿಂದ ಕೇಳಿದನು. ಸರ್, ಮೇಡಮ್ ಹೇಗೇಗೋ ಆಡುತ್ತಾ ಇದ್ದಾರೆ, ಡಾಕ್ಟರ್ನ ಕರೆಯಿರಿ, ಹಾಗೆ ನೀವು ಬೇಗ ಬನ್ನಿ ಎಂದವಳು ಅವನ ರೂಮನ್ನು ಇಣುಕಿದಳು ನೇಸರಾಳನ್ನು ಕಾಣುವ ಸಲುವಾಗಿ. ನಾನು ನೇಸರಾನನ್ನು ಕರೆದುಕೊಂಡು ಬರುತ್ತೇನೆ, ಅಮ್ಮನ ಜೊತೆಗಿರಿ ಎಂದವ ಕೂಡಲೇ ನೇಸರ ಇದ್ದ ರೂಮಿನತ್ತ ಓಡಿದನು. ಬಾಗಿಲು ಹಾಕಿರಲಿಲ್ಲ. ಮುಖದ ತುಂಬ ಮುಸುಕೊದ್ದು ಮಲಗಿದ್ದವಳು ಹೊದಿಕೆಯನ್ನು ಸರಿಸಿ, ನೇಸರ, ಅಲ್ಲಿ ಅಮ್ಮನಿಗೆ ಹುಷಾರಿಲ್ಲ, ಏನಾಗಿದೆ ನೋಡು ಬಾ ಆತಂಕದಿಂದ ಬಂದು ಕರೆದವನ ಧ್ವನಿಗೆ ಕೂಡಲೇ ಎಚ್ಚರಗೊಂಡು ಏನಾಯಿತು ಆದಿತ್ಯ ಎಂದಳು. ಬಾ ನೋಡು ನೇಸರ ಬೇಗ ಎಂದವನ ಹಿಂದೆಯೇ ಓಡಿದಳು ನೇಸರ. ಅವರ ಜೋರಾದ ಕೂಗಾಟ ಕೇಳಿ ಎಚ್ಚರವಾದ ಆಕಾಶ್ ಅವರ ಹಿಂದೆಯೇ ಓಡಿದನು. ಬಿ ಪಿ ಹೆಚ್ಚಾಗಿದೆ, ಹಾಗೆ ಹಾರ್ಟ್ ಅಟ್ಯಾಕ್ ಆಗಿರುವ ಚಾನ್ಸ್ ಇದೆ, ಈಗಲೇ ಆಸ್ಪತ್ರೆಗೆ ಶಿಫ್ಟ್ ಮಾಡಿ ಇ ಸಿ ಜಿ ಮಾಡಿಸಬೇಕು, ಆಂಬ್ಯುಲೆನ್ಸ್ ಅಂತ ಕಾಯುತ್ತಾ ಕುಳಿತರೆ ಕಷ್ಟ, ಈಗಲೇ ಹೋಗೋಣ ನಡಿ ಎಂದವಳ ಮಾತು ಕೇಳಿ ನಡುಗಿದನು ಆದಿ. ನಿಜಕ್ಕೂ ಹಾರ್ಟ್ ಅಟ್ಯಾಕ್ ಆಗಿತ್ತು. ಪ್ರಥಮ ಚಿಕಿತ್ಸೆ ಕೊಟ್ಟವಳು ಅವನನ್ನು ಮತ್ತಷ್ಟು ಗಾಬರಿಗೊಳಿಸಲು ಇಚ್ಛಿಸದೆ ಪೂರ್ತಿ ವಿಷಯ ಹೇಳದೆ ಮುಚ್ಚಿಟ್ಟಳು ನೇಸರ. ಅವಸರದಿಂದಲೇ ಆಸ್ಪತ್ರೆಗೆ ಹೊಕ್ಕರು. ಅವರು ಬರುವುದರಲ್ಲಿ ಚಿಕಿತ್ಸೆಗೆ ಬೇಕಾದ ಎಲ್ಲ ತಯಾರಿಯೂ ಆಗಿತ್ತು. ನೇಸರಾಳೆ ಕಾಲ್ ಮಾಡಿ ಎಲ್ಲ ವ್ಯವಸ್ಥೆ ಆಗುವಂತೆ ನೋಡಿಕೊಂಡಿದ್ದಳು. ಅವರನ್ನು ಟ್ರೀಟ್ಮೆಂಟ್ ಸಲುವಾಗಿ ಕರೆದುಕೊಂಡು ಹೋಗಲಾಯಿತು. ಅವರ ಹಿಂದೆಯೇ ಹೊರಟ ನೇಸರ ಕೈ ಹಿಡಿದವ ಅಮ್ಮನಿಗೇನು ಆಗುವುದಿಲ್ಲ ಅಲ್ವಾ ಚಿಕ್ಕ ಮಕ್ಕಳಂತೆ ಕೇಳಿದವನ ಪರಿಗೆ ಅವಳ ಮನಸ್ಸು ಹಿಂಡಿತು. ಹಿಂತಿರುಗಿ ಅವನನ್ನು ಗಟ್ಟಿಯಾಗಿ ಅಪ್ಪಿದವಳು ಅವನ ಬೆನ್ನು ಸವರಿ ಏನೂ ಆಗುವುದಿಲ್ಲ, ಅವರು ಹುಷಾರಾಗುತ್ತಾರೆ ಎಂದು ಹೇಳಿ ಅವನ ಹಣೆಗೊಂದು ಮುತ್ತು ಕೊಟ್ಟು ಹೊರಟಳು. ಅಲ್ಲಿ ಪವಿತ್ರವಾದ ಸ್ನೇಹ ಜೊತೆಗೆ ವಾತ್ಸಲ್ಯ ಅಷ್ಟೇ ಇದ್ದಿದ್ದು. ಅವಳು ಹೋದ ಮೇಲೆ ಅವನ ಕೈ ಹಿಡಿದು ಕುರ್ಚಿಯ ಮೇಲೆ ಕೂರಿಸಿ ಸಮಾಧಾನ ಮಾಡಲು ಮುಂದಾದನು ಆಕಾಶ್. ಆದರೆ ಅವನ ಮನಸ್ಸು ಅಷ್ಟು ಬೇಗ ಸಮಾಧಾನ ಕಾಣುವುದೇ? ಹೆತ್ತ ತಾಯಿ ಸಾವು ಬದುಕಿನ ನಡುವೆ ಹೋರಾಡುವಾಗ ಇವನೇ ಸತ್ತು ಬದುಕಿದ್ದಾನೆ. ಗಂಟೆಗಳು ಕಳೆದರೂ ಡಾಕ್ಟರ್ಗಳಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ. ನರ್ಸ್ಗಳು ಅತ್ತಿಂದಿತ್ತ ಓಡಾಡುತ್ತಿದ್ದರಾದರೂ ಇವರ ಪ್ರಶ್ನೆಗೆ ಅವರೇನು ಉತ್ತರ ನೀಡಲಿಲ್ಲ. ಬದಲಾಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಎಂದಷ್ಟೇ ಹೇಳಿ ಹೋಗುತ್ತಿದ್ದರು. ವಿಷಯ ತಿಳಿದ ಇಂಚರ ಹಾಗೂ ಶಿವಪ್ರಸಾದ್ ಅವರು ಬಂದು ಆದಿತ್ಯನಿಗೆ ಧೈರ್ಯ ಹೇಳಿ ಅವನೊಂದಿಗೆ ಇದ್ದರು. ಸರ್, ನಿಮ್ಮ ತಾಯಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಈಗಲೇ ಆಪರೇಷನ್ ಮಾಡಬೇಕು ಅದಕ್ಕೆ ಎನ್ನುವವರ ಮಾತಿಗೆ ನೋಡಿ, ಎಷ್ಟೇ ಖರ್ಚಾದರೂ ಚಿಂತೆ ಇಲ್ಲ, ನನ್ನ ತಾಯಿ ಹುಷಾರಾಗಬೇಕು, ಪ್ಲೀಸ್ ಅವರಿಗೆ ಏನೂ ಆಗಬಾರದು ಬೇಡಿಕೆ ಇಟ್ಟನು. ಮಿಸ್ಟರ್ ಆದಿತ್ಯ, ಎಲ್ಲವೂ ದುಡ್ಡಿನಿಂದ ಆಗುವುದೇ ಆಗಿದ್ದರೆ ಮನುಷ್ಯನನ್ನು ಯಾರಿಂದಲೂ ಕಂಟ್ರೋಲ್ ಮಾಡಲು ಆಗುತ್ತಿರಲಿಲ್ಲ. ಈಗಲೇ ಎಲ್ಲವೂ ನನ್ನದೇ ಎಂಬ ಅಹಂ ಮನುಷ್ಯರಲ್ಲಿ ಎದ್ದು ಕಾಣುತ್ತೆ. ಒಂದು ವೇಳೆ ಎಲ್ಲವೂ ಅವನಿಂದಲೇ ನಡೆಯುವ ಹಾಗಿದ್ದರೆ ಬಹುಶಃ ಬಡವನಾದವ ಬದುಕುಳಿಯುತ್ತಿರಲಿಲ್ಲ ಎಂದರು. ಡಾಕ್ಟರ್, ನಾನು ಆ ಉದ್ದೇಶದಿಂದ ಹೇಳಿಲ್ಲ ಎಂದು ತಲೆ ತಗ್ಗಿಸಿದವನಿಗೆ ನೀವು ಈ ಫಾರ್ಮ್ಗೆ ಸೈನ್ ಮಾಡಿಕೊಟ್ಟರೆ ಈಗಲೇ ಆಪರೇಷನ್ ಶುರು ಮಾಡುತ್ತೇವೆ ಎಂದರು. ಈ ಫಾರ್ಮ್ ಎಂದವನಿಗೆ ಆಪರೇಷನ್ ಟೈಮಲ್ಲಿ ಪೇಷಂಟ್ಗೆ ಏನಾದರೂ ಆದರೆ ನಾವು ಜವಾಬ್ದಾರರಲ್ಲ ಅಂತ ಎಂದರು. ಬಟ್ ಡಾಕ್ಟರ್, ಅವರಿಗೆ ಏನೂ ಆಗಬಾರದು ಗಾಬರಿಯಿಂದಲೇ ನುಡಿದನು. ನಮಗೂ ನಮ್ಮ ಪೇಷಂಟ್ಗಳಿಗೆ ಏನೂ ಆಗಬಾರದು ಅಂತ ಇರುತ್ತೆ ಮಿಸ್ಟರ್ ಆದಿತ್ಯ, ಅದಕ್ಕೆ ನಮ್ಮ ಕೈಮೀರಿ ಅವರನ್ನು ಉಳಿಸುವ ಪ್ರಯತ್ನ ಮಾಡುವುದು ಹಾಗೆ.
ನಾವು ಡಾಕ್ಟರ್ ಎಂದ ಮಾತಿಗೆ ಎಲ್ಲವೂ ನಮ್ಮ ಕೈಯಲ್ಲಿ ಇಲ್ಲವಲ್ಲ ಎಂದಾಗ ನಡುಗುವ ಕೈಗಳಿಂದಲೇ ಸಹಿ ಮಾಡಿದನು ಆದಿತ್ಯ. ಇಂಚರ, ಶಿವಪ್ರಸಾದ್ ಹಾಗೂ ಆಕಾಶ್ ಅವನ ಜೊತೆಗೆ ಇದ್ದು ಅವನ ಕೈ ಹಿಡಿದು ಧೈರ್ಯ ತುಂಬಿದರು. ತಾಯಿಯಂತೆ ಮಮತೆ ನೀಡಿದ ಇಂಚರ ಅವರ ಮಡಿಲಲ್ಲಿ ತಲೆ ಇಟ್ಟನು ಆದಿತ್ಯ. ಅದು ಯಾವ ಜನ್ಮದ ನಂಟೋ ಏನೋ, ಇಷ್ಟು ಪ್ರೀತಿ ಮಾಡುವ ಜೀವಗಳು ನನಗೆ ಸಿಕ್ಕಿವೆ. ಅಪ್ಪ ಹೋದ ಮೇಲೆ ಅಮ್ಮ ಹಾಸಿಗೆ ಹಿಡಿದರು. ಬೆನ್ನು ತಟ್ಟಿ ಸಮಾಧಾನ ಹೇಳಲು ಯಾರೂ ಇರಲಿಲ್ಲ. ಕಂಪನಿಯ ಜವಾಬ್ದಾರಿ, ಅಮ್ಮನ ಆರೋಗ್ಯ ಎಲ್ಲವೂ ನನ್ನ ಮೇಲೆ. ಹೆಗಲಿಗೆ ಹೇ ಹೆಗಲಾಗಿರಲು ಯಾರೂ ಇರಲಿಲ್ಲ. ಆದರೆ ಈಗ ಇಷ್ಟು ಜನ ನನ್ನ ಸಲುವಾಗಿ ಇದ್ದಾರೆ. ಇದಕ್ಕೆಲ್ಲ ಕಾರಣ ನೇಸರ. ನೇಸರ ನನ್ನ ಜೀವನಕ್ಕೆ ಬರದೆ ಹೋಗಿದ್ದರೆ ಇಷ್ಟು ಜನರ ಪ್ರೀತಿ ನನಗೆ ಸಿಗುತ್ತಿರಲಿಲ್ಲವೇನೋ. ಅವಳಿಗೆ ಮೊದಲು thanks ಹೇಳಬೇಕು. ಅದಕ್ಕೂ ಮೊದಲು ಅಮ್ಮ ಹುಷಾರಾಗಬೇಕು. ಹಾಸಿಗೆಯ ಮೇಲೆ ಮಲಗಿದ್ದರೂ ಚಿಂತೆ ಇಲ್ಲ. ಮೂರು ಹೊತ್ತು ಅವರ ಸೇವೆ ಮಾಡಲು ನಾನು ಸಿದ್ಧ. ಅವರು ನನ್ನ ಕಣ್ಣೆದುರು ಇರಬೇಕಷ್ಟೆ ಎಂದುಕೊಂಡವನ ಮನಸ್ಸಲ್ಲಿ ದೊಡ್ಡ ಯುದ್ಧವೇ ನಡೆಯುತ್ತಿತ್ತು. ಸುಮಾರು ಹೊತ್ತಿನ ನಂತರ ಇತರ ಡಾಕ್ಟರ್ಗಳ ಜೊತೆ ನೇಸರಾಳು ಹೊರಗಡೆ ಬಂದಳು. ಅವಳ ಮುಖದಲ್ಲಿ ಯಾವುದೇ ಕಳೆ ಇಲ್ಲ. ಸೋತು ಹೋಗಿದ್ದಾಳೆ ಹುಡುಗಿ. ನೇಸರ, ಅಮ್ಮ ಹೇಗಿದ್ದಾರೆ? ನೀನೇ ತಾನೆ ಅವರಿಗೆ ಏನೂ ಆಗುವುದಿಲ್ಲ ಅಂತ ಹೇಳಿದ್ದು. ಈಗ ಮೊದಲಿನಂತೆ ಇದ್ದಾರೆ ತಾನೆ ಎಂದವನ ಮಾತಿಗೆ sorry mister Aditya, she is no more ಎಂದರೊಬ್ಬರು ಹಿರಿಯ ಡಾಕ್ಟರ್. ಅವರ ಮಾತುಗಳು ಅಲ್ಲಿದ್ದವರಿಗೆಲ್ಲ ಸಿಡಿಲೆರಗಿದಂತಾಯಿತು. ನಂಬಲಾಗದ ಕಲಹ ಮನಸ್ಸಲ್ಲಿ ಮನೆ ಮಾಡಿತ್ತು. ಆದರೆ ಈ ವಿಷಯವನ್ನು ಒಪ್ಪಲು ಆದಿತ್ಯ ತಯಾರಿಲ್ಲ. ಹೊರಗಡೆ ಕಂಡಷ್ಟು ಗಟ್ಟಿ ಹೃದಯ ಅವನದಲ್ಲ. ನೇಸರ, ಇವರು ಏನೇನೋ ಹೇಳುತ್ತಿದ್ದಾರೆ ನೋಡು. ನೀನು ನಿಜ ಹೇಳು, ಅಮ್ಮನಿಗೆ ಏನೂ ಆಗಿಲ್ಲ ತಾನೆ? ನನಗೆ ಗೊತ್ತಿದೆ ಅಮ್ಮ ನನ್ನನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ. ನನ್ನ ಸಂತೋಷವನ್ನು ಕಣ್ತುಂಬಿಕೊಳ್ಳಲು ಅವಳು ವಾಪಸ್ ಬಂದೇ ಬರುತ್ತಾಳೆ. ಹಾಗೆ ನೀನು ಮೊದಲ ದಿನ ನಮ್ಮ ಮನೆಗೆ ಬಂದಾಗ ಅವರ ಕೈಯಿಂದ ಕಾಫಿ ಕುಡಿಯಬೇಕು ಅಂತ ಹೇಳಿದ್ದೆ ತಾನೆ? ಅದನ್ನು ಮಾಡಿಕೊಡಲಾದರೂ ಹುಷಾರಾಗುತ್ತಾರೆ. ಯಾರಾದರೂ ಅವರ ಹತ್ತಿರ ಏನನ್ನಾದರೂ ಕೇಳಿದಾಗ ಎಂದೂ ಇಲ್ಲ ಅಂತ ಹೇಳಿಲ್ಲ. ಈಗ ನಿನ್ನನ್ನು ಸೊಸೆ ಅಂತ ಭಾವಿಸಿದ್ದಾರೆ ಅಂದ ಮೇಲೆ ನಿನ್ನ ಆಸೆ ಈಡೇರಿಸದೆ ಇರುತ್ತಾರೆ? I know, ಅವರೀಗ ನನ್ನನ್ನು ನೋಡಬೇಕು ಅಂತ ಹಠ ಮಾಡುತ್ತಿದ್ದಾರೆ. ಆದರೆ ವಾರ್ಡ್ಗೆ ಶಿಫ್ಟ್ ಮಾಡುವವರೆಗೂ ನೋಡುವ ಹಾಗಿಲ್ಲ ಅಂತ ನೀನು ಹೇಳುತ್ತಿದ್ದೀಯಾ. ಅವರು ಇನ್ನೂ ಜಾಸ್ತಿ ಹಠ ಮಾಡಿರುತ್ತಾರೆ. ಅದಕ್ಕೆ ಅವರನ್ನು ಹೇಗೆ ಒಪ್ಪಿಸುವುದು ಅಂತ ಹೀಗೆ ಮುಖ ಮಾಡಿಕೊಂಡು ಇದ್ದೀಯಾ ಅಲ್ವಾ? ನೀನೇನು ಯೋಚನೆ ಮಾಡಬೇಡ. ಒಂದು ನಿಮಿಷ ಹೋಗಿ ಅವರಿಗೆ ಹಠ ಮಾಡಬೇಡ. ಮೊದಲು ಹೊರಗೆ ಶಿಫ್ಟ್ ಆಗಲಿ, ಆಮೇಲೆ ಬರುತ್ತೇನೆ ಅಂತ ಹೇಳಿ ಬಿಟ್ಟು ಬೇಗ ವಾಪಸ್ ಬಂದೇ ಬಿಡುತ್ತೇನೆ ಎಂದು ಹೊರಟವನ ಕೈ ಹಿಡಿದು ತನ್ನತ್ತ ತಿರುಗಿಸಿಕೊಂಡು ಅವನನ್ನು ಗಟ್ಟಿಯಾಗಿ ಅಪ್ಪಿ, ಅತ್ತೆ ನಮ್ಮನ್ನೆಲ್ಲ ಬಿಟ್ಟು ತುಂಬ ದೂರ ಹೋಗಿ ಬಿಟ್ಟರು ಆದಿ ಎಂದು ಅತ್ತು ಬಿಟ್ಟಳು. ಅವಳ ಮಾತು ಕೇಳಿದ ಆದಿತ್ಯ ಅವಳನ್ನು ತಳ್ಳಿ, ಬರೀ ಸುಳ್ಳು, ನೀನು ಯಾಕೆ ನನ್ನ ಹತ್ತಿರ ಸುಳ್ಳು ಹೇಳುತ್ತಾ ಇದ್ದೀಯಾ? ಅಮ್ಮನಿಗೆ ಏನೂ ಆಗಿಲ್ಲ, ನೀವೆಲ್ಲ ಸುಳ್ಳು ಹೇಳುತ್ತಿದ್ದೀರಾ ಎಂದವ ತನ್ನ ತಲೆ ಹಿಡಿದು ಕುಸಿದು ಕುಳಿತ. ಅವನು ತಳ್ಳಿದ ರಭಸಕ್ಕೆ ಹಿಂದೆ ವಾಲಿದ ನೇಸರಾಳ ತಲೆಗೆ ಪೆಟ್ಟಾಗಿ ಅವಳ ತಲೆಯಿಂದ ರಕ್ತ ಒಸರಿತ್ತು. ಇತ್ತ ನೇಸರಾಗೆ ಪೆಟ್ಟಾಗಿದ್ದನ್ನು ಗಮನಿಸದ ಆಕಾಶ್ ಡಾಕ್ಟರ್ಗಳಿಗೆ ಅವಳಿಗೆ ಚಿಕಿತ್ಸೆ ನೀಡುವಂತೆ ಹೇಳಿದಾಗ ಅವಳನ್ನು ಎಮರ್ಜೆನ್ಸಿ ವಾರ್ಡಿಗೆ ಕರೆದೊಯ್ದರು. ಆದರೆ ಅವನಿಗೆ ಅದರರಿವಿರಲಿಲ್ಲ. ಇಲ್ಲ, ನನ್ನ ಅಮ್ಮನಿಗೆ ಏನೂ ಆಗಿಲ್ಲ ಎಂದುಕೊಂಡು ತನ್ನ ತಲೆಯನ್ನು ಗಟ್ಟಿಯಾಗಿ ಹಿಡಿದು ಕುಳಿತಿದ್ದ ಆಕಾಶ್ ಆದಿತ್ಯನ ಪಕ್ಕ ಹೋಗಿ, ಆದಿ, ನಿನಗೆ ಈ ವಿಷಯ ಎಷ್ಟು ಆಘಾತ ನೀಡಿದೆ ಅಂತ ನನಗೆ ಅರ್ಥವಾಗುತ್ತೆ. ಬಟ್ ನೀನು ವಾಸ್ತವವನ್ನು ಒಪ್ಪಲೇಬೇಕು. ಅಮ್ಮ ನಮ್ಮನ್ನೆಲ್ಲ ಬಿಟ್ಟು ತುಂಬ ದೂರ ಹೋಗಿಬಿಟ್ಟಿದ್ದಾರೆ, ಮತ್ತೆ ಹಿಂತಿರುಗಿ ಬಾರದಷ್ಟು ದೂರ ಎಂದು ಹೇಳಿ ಆದಿತ್ಯನಿಗೆ ವಾಸ್ತವದ ಅರಿವು ಮೂಡಿಸುವ ಕೆಲಸ ಮಾಡುತ್ತಿದ್ದಾನೆ ಆಕಾಶ್. ಅವನು ಅಮ್ಮ ಎಂದು ಕೂಗಿದ ಪ್ರೀತಿಯ ಜೀವ ಇಲ್ಲದಿರುವುದು ದುಃಖವೇ ಆದರೂ ಆದಿಯ ಜೊತೆ ನಿಂತು ಧೈರ್ಯ ಹೇಳಬೇಕಿದೆ. ಈಗಂತೂ ಏನು ಮಾತನಾಡದೆ ಮೌನ ವಹಿಸಿ ಕುಳಿತು ಬಿಟ್ಟನು ಆದಿ. ಎಷ್ಟು ನಿಮಿಷಗಳು ಸುಮ್ಮನೆ ಕುಳಿತವ ನಾನು ಅಮ್ಮನನ್ನು ನೋಡಬೇಕು ಎಂದನಷ್ಟೇ ಶೂನ್ಯದತ್ತ ದಿಟ್ಟಿಸುತ್ತಾ. ಅವನ ಸ್ಥಿತಿ ಕಂಡ ಇಂಚರ ಹಾಗೂ ಶಿವಪ್ರಸಾದ್ ಅವರಿಗೂ ಕರುಳು ಹಿಂಡಿ ಬಂದಿತು. ಆಯಿತು, ನಾನು ಹೋಗಿ ಡಾಕ್ಟರ್ನ ಕೇಳಿ ಬರುತ್ತೇನೆ ಎಂದು ಹೋದ ಆಕಾಶ್ ಡಾಕ್ಟರ್ ಹತ್ತಿರ ಈ ವಿಷಯ ಹೇಳಿದಾಗ, ಸಾರಿ ಮಿಸ್ಟರ್ ಆಕಾಶ್, ಈಗಲೇ ನೀಡಲು ಆಗುವುದಿಲ್ಲ. ಇನ್ನು ಪೋಸ್ಟ್ಮಾರ್ಟಮ್ ಮಾಡಿ ನಂತರ ಡಿಸ್ಚಾರ್ಜ್ ಪ್ರೊಸೀಜರ್ ಮುಗಿಸುವವರೆಗೂ ಬಾಡಿನ ಕೊಡುವ ಹಾಗಿಲ್ಲ ಎಂದು ಬಿಟ್ಟರು. ಪ್ಲೀಸ್ ಡಾಕ್ಟರ್, ಅಲ್ಲಿ ಆದಿತ್ಯನ ಪರಿಸ್ಥಿತಿ ನೋಡುವುದಕ್ಕೆ ಆಗುತ್ತಿಲ್ಲ. ಅವನಿನ್ನೂ ವಾಸ್ತವವನ್ನು ಒಪ್ಪಿಕೊಳ್ಳುವ ಸ್ಥಿತಿಯಲ್ಲಿಲ್ಲ. ಅಟ್ಲೀಸ್ಟ್ ಅವನಿಂದ ಒಂದು ಸಾರಿ ಅವರಮ್ಮನನ್ನು ತೋರಿಸಿದರೆ ಅವನು ಸತ್ಯವನ್ನು ಒಪ್ಪಿಕೊಂಡು ಅಂತ್ಯ ಸಂಸ್ಕಾರ ಆಗುವ ವೇಳೆಗೆ ಸ್ವಲ್ಪ ಚೇತರಿಸಿಕೊಳ್ಳುತ್ತಾನೆ. ಅವರ ಬಳಿ ಕೋರಿಕೆ ಇಟ್ಟನು. ಅವರು ಸ್ವಲ್ಪ ಹೊತ್ತು ಯೋಚಿಸಿ, ಓಕೆ ಮಿಸ್ಟರ್, ಅವರೊಬ್ಬರೇ ಹೋಗುವುದಕ್ಕೆ ಕಷ್ಟವಾದರೆ ಯಾರಾದರೂ ಮತ್ತೊಬ್ಬರ ಜೊತೆಗೆ ಹೋಗಿ, ಹತ್ತರಿಂದ ಹದಿನೈದು ನಿಮಿಷ ಅಷ್ಟೇ ಸಮಯ ಕೊಡುವುದು, ನಂತರ ಬಾಡಿಯನ್ನು ಪೋಸ್ಟ್ಮಾರ್ಟಮ್ಗೆ ಕಳುಹಿಸಬೇಕು ಎಂದರು. ಅವನು ಸಹ ಒಪ್ಪಿ ಅಲ್ಲಿಂದ ಹೊರನಡೆದ. ಆದಿ, ನೀನು ಹೋಗಿ ಅಮ್ಮನನ್ನು ನೋಡಬಹುದು, ನಾನು ಒಳಗಡೆ ಬರಲೇನು ಎಂದಾಗ ಎದ್ದು ನಿಂತವ, ಪರವಾಗಿಲ್ಲ ಆಕಾಶ್, ನಾನೊಬ್ಬನೇ ಹೋಗಬೇಕು ಎಂದು ಹೇಳಿ ಒಳನಡೆದ. ಬಿಳಿ ಬಟ್ಟೆಯನ್ನು ಹೊದಿಸಿ ಮಲಗಿಸಿದವರ ದೇಹ ನಿಶ್ಚಲವಾಗಿತ್ತು. ಭಾರವಾದ ಹೆಜ್ಜೆಗಳನ್ನು ಇಟ್ಟು ಒಳ ನಡೆದವ ಅವರ ಪಕ್ಕದಲ್ಲಿ ಕುಳಿತು ಅವರ ಕೈ ಹಿಡಿದನು. ಇಡೀ ಮೈ ತಣ್ಣಗಾಗಿತ್ತು. ಅವರ ಕೈಯನ್ನು ಕಣ್ಗೊತ್ತಿಕೊಂಡು ಮೆಲ್ಲನೆ ಸದ್ದಿಲ್ಲದೆ ಕಣ್ಣೀರು ಸುರಿಸಿದ. ಅವರಪ್ಪ ಕಾಲವಾದಾಗಲೂ ಇಷ್ಟು ಎದೆಗುಂದಿರಲಿಲ್ಲ ಅವ. ಅಮ್ಮನಿಗಾಗಿ ಧೈರ್ಯ ತಂದುಕೊಂಡು ಬದುಕಿದ್ದನು. ಆದರೆ ಈಗ ಆ ತಾಯಿ ಇಲ್ಲವೆಂದ ಮೇಲೆ ಇಷ್ಟು ದಿನ ಗಟ್ಟಿ ಮಾಡಿಕೊಂಡಿದ್ದ ಹೃದಯ ಇನ್ನು ತಡೆಯುವುದಾದರೂ ಹೇಗೆ? ಹರಿಯುತ್ತಿರುವ ಕಣ್ಣೀರಿಗೆ ಇಂದು ತಡೆ ಹಾಕಲಿಲ್ಲ ಆದಿತ್ಯ. ಅವನೆಂದಿಗೂ ಯಾರಿಗಾಗಿಯೂ ಕಣ್ಣೀರು ಹಾಕಿದವನಲ್ಲ. ಆದರೆ ತಾಯಿಯ ವಿಷಯ ಅಂತ ಬಂದರೆ ಅವನಷ್ಟು ವೀಕ್ ಯಾರೂ ಇಲ್ಲವೇನೋ. ಅಮ್ಮ, ಆ ಧ್ವನಿಯಲ್ಲಿ ಅದೆಷ್ಟು ವೇದನೆ ಇತ್ತೋ, ಅದೆಷ್ಟು ನೋವಿತ್ತೋ. ಅವರ ಹಣೆಗೊಂದು ಗಾಢವಾದ ಮುತ್ತನ್ನಿಟ್ಟವ ಕಣ್ಣೀರು ತೊಡೆದುಕೊಂಡು ಅಲ್ಲಿಂದ ಹೊರಟು ಬಂದು ಬಿಟ್ಟ. ಅವನಿಗಾಗಿ ಬಾಗಿಲಿನಲ್ಲೇ ಕಾಯುತ್ತಿದ್ದರು ಶಿವಪ್ರಸಾದ್. ಆಕಾಶ್ಗೂ ಇಂಚರ ಅವರು ನೇಸರಾಳನ್ನು ಕಾಣಲು ಹೋಗಿದ್ದರು. ಸಣ್ಣ ಪೆಟ್ಟು ಹಣೆಗೆ ಆಗಿದ್ದರಿಂದ ಪುಟ್ಟದಾಗಿ ಡ್ರೆಸ್ಸಿಂಗ್ ಮಾಡಿದ್ದರು. ಆಕಾಶ್, ಆದಿಯಲ್ಲಿ ಅವನನ್ನು ಒಬ್ಬನನ್ನೇ ಬಿಟ್ಟು ನೀವಿಬ್ಬರು ಯಾಕೆ ಬರಲು ಹೋದ್ರಿ ಎಂದು ಕೇಳಿದಳು. ಆಗಷ್ಟೇ ಎದ್ದು ಕುಳಿತು. ಅವನ ಜೊತೆ ನಿಮ್ಮಪ್ಪ ಇದ್ದಾರೆ, ನಿನಗೇನು ಆಗಿಲ್ಲ ತಾನೆ? ಅವನ ಹಣೆ ಮುಟ್ಟಿ ಕೇಳಿದರು ಇಂಚರ. ಇಲ್ಲಮ್ಮ, ಪುಟ್ಟ ಏಟಾಗಿದೆ ಅಷ್ಟೇ, ಈಗ ನೋವೇನೂ ಇಲ್ಲ ಎಂದಳು. ಪೋಸ್ಟ್ ಮಾರ್ಟಮ್ ಮುಗಿದ ನಂತರ ಡಿಸ್ಚಾರ್ಜ್ ಪ್ರೊಸೀಜರ್ ಮುಗಿಸಿ ಸುಲೋಚನಾ ಅವರ ಮೃತದೇಹವನ್ನು ಆಂಬುಲೆನ್ಸಲ್ಲಿ ಕೊಂಡೊಯ್ಯಲಾಗಿತ್ತು. ಅವರದ್ದೇ ಫಾರ್ಮ್ ಹೌಸಿನಲ್ಲಿ ಆದಿತ್ಯನ ತಂದೆ ಅಂತ್ಯ ಸಂಸ್ಕಾರ ಎಲ್ಲಿ ಮಾಡಿದ್ದರೋ ಅಲ್ಲೇ ಸುಲೋಚನಾ ಅವರ ಅಂತಿಮ ವಿಧಿವಿಧಾನಕ್ಕೂ ಏರ್ಪಾಡು ಮಾಡಲಾಗಿತ್ತು. ಮೌನವಾಗಿ ಕಣ್ಣೀರು ಹಾಕುತ್ತಾ ನಿಂತಿದ್ದವನ ಹೆಗಲ ಮೇಲೆ ಕೈ ಇಟ್ಟ ನಂತರ ಅವನಿಗೆ ಕಣ್ಣಲ್ಲೇ ಸಾಂತ್ವನ ಹೇಳಿದಳು. ನಂತರ ಅವರ ಚಿತೆಗೆ ಅಗ್ನಿಸ್ಪರ್ಶ ಆದ ಮೇಲೆ ದೀರ್ಘ ಉಸಿರನ್ನು ಹೊರದಬ್ಬಿದವ ಗಟ್ಟಿಯಾಗಿ ಕಣ್ಮುಚ್ಚಿ ನಿಂತನು. ಎಲ್ಲರ ಕಣ್ಣಲ್ಲೂ ನೀರು. ಆಕಾಶ್ಗೆ ಮತ್ತೊಮ್ಮೆ ತಾಯಿಯನ್ನು ಕಳೆದುಕೊಂಡ ಭಾವನೆ. ಸ್ವಲ್ಪ ದಿನವಾದರೂ ಬಾವಿ ತುಂಬ ಅಮ್ಮ ಎಂದು ಕರೆಯುತ್ತಿದ್ದವನನ್ನು ತಾಯಿಯಂತೆ ಕಂಡಿದ್ದರಲ್ಲ. ಇತ್ತ ನೇಸರ ಕೂಡ ನಾಟಕದ ಮದುವೆಯಾದರೂ ಅವಳು ಸುಲೋಚನಾ ಅವರಿಗೆ ತೋರಿಸಿದ ಪ್ರೀತಿಯಲ್ಲಿ ನಾಟಕವಿರಲಿಲ್ಲ. ಬಾಯಿ ಮಾತಿಗೆ ಅತ್ತೆ ಅಂದವಳ ಮನಸ್ಸನ್ನು ಅವರೆಡೆಗೆ ಒಂದು ಗೌರವವಿತ್ತು. ಅವರು ಇನ್ನು ಜೊತೆ ಇಲ್ಲ ಎಂದರೆ ಅವಳಿಗೂ ಅದನ್ನು ಒಪ್ಪಲು ಕಷ್ಟವೇ. ಬಂದವರೆಲ್ಲರೂ ಹೊರಟರು. ಶಿವಪ್ರಸಾದ್ ಅವರು ಎಲ್ಲರನ್ನು ಮನೆಗೆ ಹೊರಡಿಸಿದಾಗ ಆದಿತ್ಯ ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇರುವುದಾಗಿ ಹೇಳಿದರು. ಆಕಾಶ ಆಗಲೇ ರಾತ್ರಿಯಾಗಿದೆ, ಅಪ್ಪ ಅಮ್ಮ ಇಬ್ಬರೇ ಹೋಗುವುದು ಬೇಡ, ನೀನು ಅವರನ್ನು ಕರೆದುಕೊಂಡು ಹೋಗು ಎಂದಳು ನೇಸರ. ನೀನು? ಅವನು ಆತಂಕದಿಂದ ಕೇಳಿದಾಗ, ಇದು ಇವರದ್ದೇ ಫಾರ್ಮ್ ಹೌಸ್ ಅಲ್ವಾ, ಆದಿ ಇವತ್ತು ಇಲ್ಲಿಂದ ಬರುವುದಿಲ್ಲ, ಒಬ್ಬನನ್ನೇ ಬಿಟ್ಟು ಬರುವುದು ಕೂಡ ಸರಿಯಿಲ್ಲ, ಹಾಗೆ ಅಮ್ಮ ಅಪ್ಪ ಕೂಡ ಒಬ್ಬರೇ ಹೋಗುವುದು ಸರಿ ಕಾಣುವುದಿಲ್ಲ ಎಂದಳು. ಸರಿ, ನಾನು ಅವರನ್ನು ಕರೆದುಕೊಂಡು ಹೋಗುತ್ತೇನೆ, ನೀನು ಹುಷಾರು ಎಂದವ ಅವಳ ತಲೆ ನೇವರಿಸಿ ಅಲ್ಲಿಂದ ಹೊರಟು ಬಿಟ್ಟ. ಶಿವಪ್ರಸಾದ್ ಮತ್ತು ಇಂಚರ ಅವರು ಸಹ ಮಗಳಿಗೆ ಜೋಪಾನವಾಗಿರಲು ಹೇಳಿ ಆದಿತ್ಯನಿಗೆ ಧೈರ್ಯ ಹೇಳಿ ಅಲ್ಲಿಂದ ಹೊರಟರು. ಉರಿಯುತ್ತಿದ್ದ ಚಿತೆಯ ಬೆಂಕಿ ಹಾರಿ ಬೂದಿಯಾಯಿತು. ಆದರೆ ಮನಸ್ಸಿನಲ್ಲಿರುವ ನೋವು ಅಷ್ಟು ಬೇಗ ಹಾರುವುದಿಲ್ಲವಲ್ಲ. ಮಧ್ಯರಾತ್ರಿ ಕಳೆದರೂ ಅವನು ನಿಂತ ಜಾಗದಿಂದ ಅಲುಗಾಡಲಿಲ್ಲ. ಅವಳು ಅವನ ಮನಸ್ಸಿಗೆ ನೆಮ್ಮದಿ ಸಿಗಲಿ ಎಂದು ಸುಮ್ಮನೆ ನಿಂತಿದ್ದಳು. ಆದರೆ ಸಮಯ ಮೂರು ಸಮೀಪಿಸುತ್ತಿದ್ದಂತೆ ಅವಳಿಂದ ಇನ್ನೂ ನಿಲ್ಲಲಾಗಲಿಲ್ಲ. ಆದಿ, ಸಾಕು ಬಾ ಒಳಗೆ, ನೀನು ಎಷ್ಟೇ ಹೊತ್ತು ಹೀಗೆ ನಿಂತಿದ್ದರೂ ಅದರಿಂದ ಏನು ಬದಲಾಗುವುದಿಲ್ಲ. ಅತ್ತೆ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ, ಇದೇ ವಾಸ್ತವ, ಅರ್ಥ ಮಾಡಿಕೊ ಎಂದಳು. ಅವನೀಗಲೂ ಹಾಗೆ ನಿಂತಿದ್ದನು. ಏನಾದರೂ ಮಾತಾಡು ಆದಿತ್ಯ, ಹೀಗೆ ಇದ್ದರೆ ಹೇಗೆ? You have to be strong ಎಂದಳು. Shall I hug ಎಂದನು ಅವಳತ್ತ ತಿರುಗಿ. ಅವಳು ಮತ್ತಿನ್ನೇನು ಯೋಚಿಸದೆ ಸರಿ ಎಂದು ತಲೆ ಆಡಿಸಿದಳು. ಮರು ಮಾತನಾಡದೆ ಅವಳನ್ನು ಬಿಗಿದಪ್ಪಿದನು ಆದಿತ್ಯ. ಅವಳು ಮತ್ತಿನ್ನೇನು ಮಾತನಾಡದೆ ಸುಮ್ಮನೆ ಅವನ ಬೆನ್ನು ದಡವಿದಳು. ತನ್ನ ಕಣ್ಣೀರನ್ನು ಅರಿಯಲು ಬಿಟ್ಟವ ಮಾತಿಗೆ ವಿರಾಮ ನೀಡಿದ್ದನು. ಅವನ ಮನಸ್ಸಲ್ಲಿ ಆಗುತ್ತಿರುವ ಭಾವನೆಗಳ ಜಂಜಾಟ ಅವನ ಆ ಬಿಗಿ ಹಿಡಿತ ಏರುಪೇರಾದ ಎದೆ ಬಡಿತವೇ ಹೇಳುತ್ತಿತ್ತು. ಮತ್ತೆ ಅವನನ್ನು ಮಾತನಾಡಿಸುವ ಪ್ರಯತ್ನ ಬಿಟ್ಟು ಅವನನ್ನು ಅದೇ ಫಾರ್ಮ್ ಒಳಗೆ ಕರೆದೊಯ್ದಳು. ಕೆಳಗಿದ್ದ ಒಂದು ರೂಮಿನಲ್ಲಿ ಅವನನ್ನು ಮಲಗಿಸಿ ಅವನ ಪಕ್ಕವೇ ಕುಳಿತಳು. ಅವನು ಅಷ್ಟೇ ತನ್ನನ್ನು ಬಿಟ್ಟು ಹೋಗಬೇಡ ಎಂಬಂತೆ ಅವಳ ಕೈಯನ್ನು ಭದ್ರವಾಗಿ ಹಿಡಿದುಕೊಂಡು ಕಣ್ಮುಚ್ಚಿದನು. ಆದ ಆಯಾಸಕ್ಕೋ ಏನೋ ಬಹುಬೇಗನೆ ನಿದ್ರೆ ಆವರಿಸಿಬಿಟ್ಟಿತು. ಅವನ ತಲೆ ನೇವರಿಸುತ್ತಾ ಹಾಗೆ ಕುಳಿತಿದ್ದಳು ನೇಸರ. ಆದಿತ್ಯ ಕಣ್ಣು ಬಿಟ್ಟಾಗ ಸಮಯ ಮಧ್ಯಾಹ್ನ ಹನ್ನೆರಡಾಗಿತ್ತು. ಅವನ ಪಕ್ಕದಲ್ಲಿ ಕುಳಿತಿದ್ದ ನೇಸರ ಹಾಗೆ ಜಂಪು ಹತ್ತಿದ್ದ ಕಾರಣಕ್ಕೋ ತಲೆನೋವಿನ ಕಾರಣಕ್ಕೋ ಅಲ್ಲೇ ಅವನ ಪಕ್ಕದಲ್ಲಿ ನಿದ್ರಿಸಿ ಬಿಟ್ಟಿದ್ದಳು. ಮೆಲ್ಲಗೆ ಎದ್ದು ನೋಡಿದವನಿಗೆ ಕಂಡಿದ್ದು ಪಕ್ಕದಲ್ಲಿ ಮಲಗಿದ್ದವಳ ಹಣೆಗೆ ಹಾಕಿದ್ದ ಬ್ಯಾಂಡೇಜ್.
ಎಂದಿನಂತೆ ಎದ್ದವನಿಗೆ ನಿಧಾನಕ್ಕೆ ಮತ್ತೆ ಹಿಂದಿನ ದಿನದ ಘಟನೆ ಕಣ್ಣ ಮುಂದೆ ಹಾದು ಹೋಯಿತು. ಈಗಂತೂ ನಿರ್ಭಾವುಕನಾಗಿ ಬಿಟ್ಟಿದ್ದ ಆದಿತ್ಯ. ಮೆಲ್ಲನೆ ಪಕ್ಕದಲ್ಲಿ ಮಲಗಿದ್ದವಳ ಕಡೆ ತಿರುಗಿದಾಗ ಅವ್ಯವಹಾರ ಹಣೆಗಾದ ಗಾಯ ನೋಡಿ ಅವನಿಗೂ ಹಿಂದಿನ ದಿನ ತಾನು ಅವಳನ್ನು ತಳ್ಳಿದ ನೆನಪಾಗಿ ಹಣೆ ನೀವುಕೊಂಡನ. ಮೆಲ್ಲನೆ ಅವಳ ಹಣೆ ಮುಟ್ಟಿ ನೋಡಿದ. ಯಾರೋ ತಾಕಿದಂತಾಗಿ ಮೆಲ್ಲನೆ ಕಣ್ಣು ಬಿಟ್ಟು ನೋಡಿದಳು ನೇಸರ. ಆದಿ ಅವಳ ಹಣೆ ಮುಟ್ಟಿ ನೋಡುತ್ತಿದ್ದ. ಕೂಡಲೇ ಎದ್ದು ಕುಳಿತವಳು ಆದಿತ್ಯ ಮೆಲ್ಲನೆ ಉಸಿರಿದಳು. ಸಾರಿ ನೇಸರ, ನನ್ನಿಂದಲೇ ನಿನಗೆ ಇಷ್ಟು ತೊಂದರೆ ಆಗಿದ್ದು. ನೀನು ನನಗೋಸ್ಕರ ಎಷ್ಟೆಲ್ಲ ಮಾಡಿದರೂ ನನ್ನಿಂದ ನಿನಗೆ ಬರೀ ನೋವೇ ಸಿಕ್ಕಿದ್ದು ಎಂದವನ ಧ್ವನಿ ಭಾರವಾಗಿತ್ತು. ಅದೆಲ್ಲ ಬಿಡು ಆದಿ, ಸಣ್ಣ ಪೆಟ್ಟಾಗಿದೆ ಅಷ್ಟೆ, ಈಗ ನನಗೇನು ನೋವಿಲ್ಲ ಎಂದಳು. ಆದರೂ ಪಶ್ಚಾತ್ತಾಪ ಅವನ ಮುಖದ ಮೇಲೆ ಎದ್ದು ಕಾಣುತ್ತಿತ್ತು. ಆದಿತ್ಯ, ನಿನ್ನೆಯಿಂದ ನೀನು ಏನೂ ತಿಂದಿಲ್ಲ, ಏನಾದರೂ ಸ್ವಲ್ಪ ತಿನ್ನು ಎಂದಳು. ಅವನು ತಲೆ ಆಡಿಸಿ ಅಲ್ಲಿಂದ ಹೊರನಡೆದು ಮತ್ತೆ ತನ್ನ ತಾಯಿಯನ್ನು ಸುಟ್ಟ ಜಾಗಕ್ಕೆ ಬಂದು ನಿಂತನು. ಅವನ ಮನಸ್ಸಲ್ಲಾಗುತ್ತಿರುವ ತೊಳಲಾಟ ಅವನಿಗಷ್ಟೇ ಗೊತ್ತು. ತಾಯಿಯನ್ನು ಹೊರತಾಗಿ ಬೇರೆ ಪ್ರಪಂಚವನ್ನು ಕಾಣದವನ ಪರಿಸ್ಥಿತಿ ಇಂದು ಹಸುಳೆಯೊಂದು ತಪ್ಪಿಸಿಕೊಂಡು ಗೊತ್ತಿಲ್ಲದ ಜಾಗದಲ್ಲಿ ತನ್ನವರನ್ನು ಹುಡುಕುವಂತೆ ಆಗಿದೆ. ನಿನ್ನ ನೋವು ಏನು ಅಂತ ನನಗೆ ಅರ್ಥವಾಗುತ್ತೆ ಅಂತ ನಾನು ಬಾಯಿ ಮಾತಿಗೇನೋ ಹೇಳಬಹುದು, ಆದರೆ ನಿನ್ನ ಮನಸ್ಸಲ್ಲಾಗುತ್ತಿರುವ ಗುದ್ದಾಟ ನಿನಗಷ್ಟೇ ಗೊತ್ತು. ನಿನ್ನ ಪರಿಸ್ಥಿತಿ ಹೇಗಿರಬಹುದು ಎಂದು ನಾನು ಊಹಿಸಿಕೊಳ್ಳಬಹುದೇ ಹೊರತು ನಿನ್ನ ಪರಿಸ್ಥಿತಿ ಅರಿತು ನಾನಾಗುವುದಿಲ್ಲ ಆದಿ. ಬಟ್ ನಿನ್ನ ಮನಸ್ಸು ತಿಳಿಯಾಗಬೇಕು. ಇದು ಮರೆತು ಬಿಡುವಂತಹ ನೋವಲ್ಲ ಅಂತ ನನಗೆ ಗೊತ್ತು. ಆದರೆ ನಮ್ಮ ಜೀವನವೇನು ನಿಂತ ನೀರಲ್ಲವಲ್ಲ, ಇನ್ನು ಜೀವನ ದೊಡ್ಡದಿದೆ. ಇದೊಂದೇ ವಿಷಯಕ್ಕೆ ನಮ್ಮ ಜೀವನ ಸ್ತಬ್ಧವಾಗುವುದಿಲ್ಲ. ಇದರಿಂದ ಹೊರಬರಲೇಬೇಕು. ಒಂದು ದಿನಕ್ಕೆ ಇದನ್ನೆಲ್ಲ ಮರೆತು ಜೀವಿಸು ಅಂತ ನಾನು ಹೇಳುತ್ತಿಲ್ಲ, ಅದು ಸಾಧ್ಯವೂ ಇಲ್ಲ. ಬಟ್ ನಿಧಾನಕ್ಕೆ ವಾಸ್ತವವನ್ನು ಅರ್ಥ ಮಾಡಿಕೊಂಡು ಜೀವಿಸಬೇಕು ಎಂದಳು. ಅವನ ಮುಖವನ್ನೇ ನೋಡುತ್ತಾ, ನನಗೂ ಗೊತ್ತು ನೇಸರ, ವಾಸ್ತವ ಏನು ಅಂತ ನನಗೆ ಗೊತ್ತಿದೆ. ಈ ವಾಸ್ತವ ನನಗೆ ಅರ್ಥವಾಗಿದೆ. ಆದರೂ ಮನಸ್ಸು ಇದನ್ನೆಲ್ಲ ಒಪ್ಪುತ್ತಿಲ್ಲ. ನಾನು ಟ್ರೈ ಮಾಡುತ್ತಲೇ ಇದ್ದೇನೆ, ಬಟ್ ನನ್ನ ಹುಚ್ಚು ಮನಸ್ಸು ನನ್ನ ಮಾತನ್ನು ಕೇಳುತ್ತಿಲ್ಲ. ಅಮ್ಮ ಹಾಸಿಗೆ ಹಿಡಿದಾಗಲೂ ಹೇಗೋ ಅವರು ನನ್ನ ಜೊತೆ ಇದ್ದಾರೆ ಅಂತ ಸಮಾಧಾನ ಆಗಿತ್ತು. ಪ್ರತಿದಿನವೂ ಹಾಗೇನೆ ಅವರ ಮುಖ ನೋಡುತ್ತಾ ಹೇಗೋ ಇದೆ. ನನಗೆ ಪ್ರತಿದಿನ ಬೆಳಗ್ಗೆ ಎದ್ದಾಗ ಎಲ್ಲರಂತೆ ದೇವರ ಫೋಟೋ ನೋಡಿ ಅಭ್ಯಾಸವಿರಲಿಲ್ಲ. ನಾನು ನೋಡುತ್ತಿದ್ದ ನನ್ನ ಅಮ್ಮನ ಮುಖವನ್ನು. ಅವರನ್ನು ನೋಡದೆ ನನ್ನ ದಿನ ಶುರುವಾಗುತ್ತಲೂ ಇರಲಿಲ್ಲ, ಮುಗಿಯುತ್ತಲೂ ಇರಲಿಲ್ಲ. ಆದರೆ ಇನ್ನು ಮುಂದೆ ಅವನ ಧ್ವನಿ ಭಾರವಾಗಿತ್ತು. ಮಾತನಾಡಲಾಗಲಿಲ್ಲ. ಉಸಿರು ಕಟ್ಟಿದ ಅನುಭವ. ಅವನ ಪರಿಸ್ಥಿತಿ ಕಂಡವಳು ಅವನನ್ನು ಲಘುವಾಗಿ ಅಪ್ಪಿದಳು. ಆ ಅಪ್ಪುಗೆ ಅವನಿಗೆ ಸಾಂತ್ವನ. ಅಷ್ಟರಲ್ಲಿ ಅಲ್ಲಿಗೆ ಬಂದಿದ್ದನು ಆಕಾಶ್. ಅವನನ್ನು ಕಂಡು ಅವಳಿಂದ ದೂರ ಸರಿದನು ಆದಿ. ನಾನು ಬೆಳಗ್ಗೆ ಬಂದಿದ್ದೆ, ಬಾಗಿಲು ಹಾಕಿತ್ತು, ಡೋರ್ ನಾಕ್ ಮಾಡಿದೆ, ಆದರೂ ಬಾಗಿಲು ತೆರೆಯಲಿಲ್ಲ. ವಾಚ್ಮ್ಯಾನ್ ನೀವು ಇನ್ನೂ ಮಲಗಿದ್ದೀರಾ ಅಂತ ಹೇಳಿದ್ದರು, ಅದಕ್ಕೆ ಮನೆಗೆ ಹೋಗಿ ಈಗ ಮತ್ತೆ ಬಂದೆ ಎಂದನು. ಹೌದು ಆಕಾಶ್, ನಾವು ಈಗಲೇ ಎದ್ದಿದ್ದು, ರಾತ್ರಿ ಮಲಗಿದಾಗ ತುಂಬ ತಡವಾಗಿತ್ತು ಎಂದಳು. ಸರಿ ಬನ್ನಿ, ಇಬ್ಬರು ಊಟ ಮಾಡಿ, ನಿನ್ನೆಯಿಂದ ಏನೂ ತಿಂದಿಲ್ಲ ಎಂದವ ಇಬ್ಬರನ್ನು ಒಳಗಡೆ ಕರೆದುಕೊಂಡು ಹೋದನು. ಡೈನಿಂಗ್ ಟೇಬಲ್ ಮೇಲೆ ಮೂವರು ಕುಳಿತರು. ಆದಿತ್ಯ, ನೀನು ಹೋಗಿ ಮುಖ ತೊಳೆದುಕೊಂಡು ಬಾ ಎಂದು ಅವನನ್ನು ಕಳುಹಿಸಿ ತಾನು ಮತ್ತೊಂದು ರೂಮಿಗೆ ಹೋಗಿ ಮುಖ ತೊಳೆದು ಫ್ರೆಶ್ ಆಗಿ ಬಂದಳು. ಅಷ್ಟರಲ್ಲಿ ಆದಿತ್ಯನು ಅಲ್ಲಿಗೆ ಬಂದ. ಮೂವರ ತಟ್ಟೆಗೆ ಊಟ ಬಡಿಸಿದಳು ನೇಸರ. ಆದರೆ ಮಂಕಾಗಿದ್ದ ಆದಿ ಸುಮ್ಮನೆ ಕುಳಿತಾಗ ಅವನ ಪರಿಸ್ಥಿತಿ ಅರ್ಥೈಸಿಕೊಂಡವಳು ತಾನೇ ತುತ್ತು ಮಾಡಿ ಅವನೆದುರು ಹಿಡಿದಳು. ಅವನು ಅವಳನ್ನೇ ನೋಡುತ್ತಾ ಅಡ್ಡಡ್ಡ ತಲೆಯಾಡಿಸಿದಾಗ ಆದಿ, ಇಷ್ಟು ಹೊತ್ತು ಹೇಳಿದ್ದು ಮರೆತು ಹೋಯಿತಾ? ನೀನು ತಿಂದಿಲ್ಲ ಅಂದರೆ ನಾನು ಸಹ ತಿನ್ನಲ್ಲ ನೋಡು ಎಂದು ತಿರುಗಿ ಕುಳಿತಾಗ ಪುಟ್ಟ ಮಗುವಿನಂತೆ ಬಾಯಿ ತೆರೆದನು. ಅವನಿಗೆ ಹೊಟ್ಟೆ ತುಂಬ ತಿನ್ನಿಸಿ ತಾನು ತಿಂದಳು. ಅವಳ ಮುಖದಲ್ಲಿ, ಅವಳ ಮಾತಿನಲ್ಲಿ ಅವಳ ಕಾಳಜಿ. ತನ್ನ ತಾಯಿಯನ್ನು ಕಂಡ ಆದಿತ್ಯನ ಮನಸ್ಸೆಲ್ಲ ಭಾರ. ಅಲ್ಲಿಂದ ಮತ್ತೆ ಅವನು ಒಬ್ಬನೇ ಇರುವುದು ಬೇಡ ಎಂದು ಆಕಾಶ್ ಹಾಗೂ ನೇಸರ ಮತ್ತೊಂದೆರಡು ದಿನಗಳ ಕಾಲ ಅವನೊಂದಿಗೆ ಇರಲು ಹೋಗುತ್ತಾರೆ. ರಾತ್ರಿ ಮತ್ತೆ ಊಟ ಮುಗಿಸಿ ಮೂವರು ಮಲಗಿದರು. ನೇಸರಾಳ ತಲೆ ತುಂಬ ಆದಿತ್ಯನ ಯೋಚನೆ. ಪಾಪ ಅವನು ಒಂಟಿಯಾಗಿ ಬಿಟ್ಟೆ ಎಂದು ಮರುಗಿದವಳು, ಇವನ ಪರಿಸ್ಥಿತಿಯಲ್ಲಿ ನನ್ನ ಆಕಾಶ್ ಇರುವುದು. ಆದರೆ ಆಕಾಶ್ಗೆ ಅವನ ಹೆತ್ತವರ ಬಗ್ಗೆ ಗೊತ್ತಿಲ್ಲ. ಆದಿತ್ಯ ಇಬ್ಬರ ಪ್ರೀತಿಯನ್ನು ಪಡೆದಿದ್ದಾನೆ. ಆದಿ ಇನ್ನು ಮಲಗಿರುವುದಿಲ್ಲ ಎಂದುಕೊಂಡು ಅವಳಿಗೆ ಏನಾಯಿತು ಗೊತ್ತಿಲ್ಲ. ಹೋಗಿ ಅವನ ರೂಮಿಗೆ ಇಣುಕಿ ನೋಡಿದಳು. ಅವನು ನಡುಗುತ್ತಾ ಮುದುರಿಕೊಂಡು ಮಲಗಿರುವುದನ್ನು ಕಂಡವಳು ಗಾಬರಿಯಿಂದ ಒಳಗೆ ಹೋಗಿ ನೋಡಲು ಜ್ವರದಿಂದ ಬಳಲುತ್ತಿದ್ದ, ನಡುಗುತ್ತಾ ಮಲಗಿದ್ದನು. ಜೊತೆಗೆ ಅಮ್ಮ ನನ್ನನ್ನು ಬಿಟ್ಟು ಹೋಗಬೇಡ, ನನ್ನ ಜೊತೆಗೆ ಇರು ಎಂದು ಕನವರಿಸುತ್ತಿದ್ದನು. ಅವನ ಸ್ಥಿತಿ ಕಂಡು ಅನುಕಂಪ ಮೂಡಿತ್ತವಳಿಗೆ. ತಕ್ಷಣ ತನ್ನ ಮೆಡಿಕಲ್ ಕಿಟ್ ತಂದು ಟೆಂಪರೇಚರ್ ಚೆಕ್ ಮಾಡಿದಳು. ಜ್ವರ ಹೆಚ್ಚೇ ಇದ್ದ ಕಾರಣ ಒಂದು ಸಣ್ಣ ಇಂಜೆಕ್ಷನ್ ಕೊಟ್ಟು ಹಣೆ ಮೇಲೆ ತಣ್ಣೀರಿನ ಬಟ್ಟೆ ಇಡುತ್ತಾ ರಾತ್ರಿ ಪೂರ್ತಿ ಅವನ ಪಕ್ಕವೇ ಕುಳಿತು ಅವನ ಸೇವೆ ಮಾಡಿದಳು. ಅವನು ಬೆಳಗ್ಗೆ ಎದ್ದಾಗ ಮೈಯೆಲ್ಲ ಭಾರವಾದಂತಹ ಅನುಭವ. ಮೆಲ್ಲನೆ ಎದ್ದವನಿಗೆ ತನ್ನ ಹಣೆಯ ಮೇಲೆ ಇದ್ದ ಬಟ್ಟೆ ಕಂಡು ರಾತ್ರಿ ತನಗೆ ಜ್ವರ ಬಂದಿದ್ದು ನೆನಪಾಯಿತು. ಪಕ್ಕ ನೋಡಿದವನಿಗೆ ಹಾಗೆ ಬೆಡ್ ಮೇಲೆ ತಲೆ ಇಟ್ಟು ಮಲಗಿದ್ದವಳು ಕಂಡಾಗ ನನಗೋಸ್ಕರ ಇಷ್ಟೆಲ್ಲ ಮಾಡಿದ್ದಾಳೆ, ನಮ್ಮವರೇ ನಮಗೆ ಆಗುವುದಿಲ್ಲ, ಅಂತಹದರಲ್ಲಿ ನಮ್ಮ ಸಂಬಂಧವೇನು ಎಂದುಕೊಂಡವ ಕೆಳಗಿಳಿಯಲು ನೋಡಿದ. ಅಷ್ಟಕ್ಕೆ ನೇಸರಾಗಿ ಎಚ್ಚರವಾಯಿತು. ಜ್ವರ ಹೇಗಿದೆ ಆದಿ, ಏನಾದರೂ ಬೇಕಿತ್ತಾ ಎಂದು ಕಾಳಜಿಯಿಂದ ಕೇಳಿ ಅವನ ಹಣೆ ಮುಟ್ಟಿ ನೋಡಿದಳು. ಜ್ವರ ಇಳಿದಿತ್ತು. ಅವಳ ಕಾಳಜಿಗೆ ಇವನು ಮೌನಿ. ಹೀಗೆ ಒಂದು ವಾರ ಕಳೆದು ಹೋಯಿತು. ಅವನನ್ನು ನೀನು ನೋವಿನಿಂದ ಹೊರತರಲು ಆಕಾಶ್ ಮತ್ತು ನೇಸರ ಅವನನ್ನು ಒಂಟಿಯಾಗಿರಲು ಬಿಡದೆ ಸದಾ ಅವನ ಜೊತೆಗೆ ಇರುತ್ತಿದ್ದರು. ಶಿವಪ್ರಸಾದ್ ಮತ್ತು ಇಂಚರ ಅವರು ಒಂದೆರಡು ಬಾರಿ ಅವನನ್ನು ನೋಡಿಕೊಂಡು ಧೈರ್ಯ ತುಂಬಿ ಹೋಗಿದ್ದರು. ದಿನಗಳು ಉರುಳಿದಂತೆ ನೇಸರಾಳ ಮಾತು, ಕಾಳಜಿ, ನಗು ಎಲ್ಲವೂ ಆದಿತ್ಯನಿಗೆ ಇಷ್ಟವಾಗತೊಡಗಿತು. ಅವಳ ಜೊತೆ ಇದ್ದರೆ ತನಗಾಗಿ ಯಾರೋ ಇದ್ದಾರೆ ಎಂಬ ಭಾವನೆ ಅವನಲ್ಲಿ. ಆ ಭಾವನೆಗೆ ಅವನು ಕೊಟ್ಟ ಹೆಸರೇ ಪ್ರೀತಿ. ಆದಿ, ನಾವು ನಾಳೆ ನಮ್ಮ ಮನೆಗೆ ಹೋಗುತ್ತೇವೆ ಎಂದನು ಆಕಾಶ್. ತಕ್ಷಣ ಅವನ ಮುಖ ಬಾಡಿತು. ಅದ್ಯಾಕೆ ಸಪ್ಪಗಾದೆ? ನಿನಗೆ ನೋಡಬೇಕು ಅನಿಸಿದಾಗ ಬಾ, ನಮಗೆ ಕಾಲ್ ಮಾಡಿದರೆ ಅರ್ಧ ತಾಸಿನಲ್ಲಿ ಹಾಜರಾಗುತ್ತೇವೆ, ಮತ್ತೆ ಆಗಾಗ ಎಲ್ಲಾದರೂ ಹೊರಗಡೆ ಮೀಟ್ ಆಗೋಣ ಎಂದು ಹೇಳಿ ಅವನನ್ನು ಅಪ್ಪಿದನು ಆಕಾಶ್. ಮತ್ತಿನ್ನೇನು ಮಾತನಾಡಲಿಲ್ಲ ಅವನು. ಇಲ್ಲ, ನೇಸರ ಈ ಮನೆಯಿಂದ ನನ್ನ ಜೀವನದಿಂದ ಹೊರಗಡೆ ಹೋಗಬಾರದು, ಅವಳು ಸದಾ ನನ್ನ ಜೊತೆ ಇರಬೇಕು. ಎಸ್, ನಾಳೆ ಅವಳಿಗೆ ನನ್ನ ಮನಸ್ಸಲ್ಲಿರುವ ಪ್ರೀತಿಯನ್ನು ಹೇಳಬೇಕು ಎಂದುಕೊಂಡವನ್ ನಾಳೆಗೆ ಸಿದ್ಧವಾಗತೊಡಗಿದ. ಇದರ ಅರಿವಿರದ ನೇಸರ ಹಾಗೂ ಆಕಾಶ್ ತಮ್ಮ ಮದುವೆಯ ದಿನಾಂಕವನ್ನು ಗೊತ್ತು ಮಾಡಲು ಮನೆಯಲ್ಲಿ ಹೇಳಿದರು. ನೇಸರ ಆದಿತ್ಯನಿಗೆ ಸಿಗಬೇಕಾ ಅಥವಾ ಆಕಾಶ್ಗೆ ಸಿಗಬೇಕಾ, ನೀವೇ ತಿಳಿಸಿ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.